ಈಗ ನನ್ನ ಗಲ್ಲಿ ಕ್ರಿಕೆಟ್ಗೆ ಬರ್ತೀನಿ ಮೇಡಮ್. ನಾವು ತುಂಬ ಸೀರಿಯಸ್ ಕ್ರಿಕೆಟ್ ಆಡೋವು. ನಮ್ಮನೆ ಇಲ್ಲಿದ್ರೆ ಎದುರುಗಡೆ ಮನೆ ಒಂದು, ಅವರ ಒಂದು ತಂಡ, ನಮ್ಮ ಒಂದು ತಂಡ. ನನಗೆ ಕ್ರಿಕೆಟ್ ಆಡೋಕ್ಕೆ ಬರುತ್ತೋ ಇಲ್ವೋ, ಬ್ಯಾಟಿಂಗ್ ಅಂತೂ ನಾನು ಹೋಗ್ಲೇಬೇಕು. ಬಾಲು ವಿಕೆಟಿಗೆ ಟಚ್ ಆಗಿಬಿಟ್ರೆ ನನಗೆ ಕಾಣಿಸಿಲ್ಲ ಅಂತ ಹೇಳ್ತಾ ಇದ್ದೆ ನಾನು. ಯಾಕಂದ್ರೆ ಅವಾಗ ಅಂಪೈರ್ ಯಾರೋ ಇರ್ತಾರೆ, ಅವ್ರು ನಮ್ಮವರಲ್ಲ, ಆಪೋಸಿಟ್ ಟೀಮ್ ಅವ್ರು ಇರ್ತಾರೆ, ಕ್ಯಾಮ್ರಾ ಇರಲ್ಲ, ತ್ರೀ ಥರ್ಡ್ ಅಂಪೈರು ಇರಲ್ಲ, ಹೆಂಗ್ ನಂಬಕ್ಕಾಗತ್ತೆ? ಸೊ ನಾನು ತುಂಬ ಹಠ ಮಾಡುವೆ. ನಾನು ಒಂದ್ಸತಿ ಬ್ಯಾಟಿಂಗ್ ಅಂತ ಹೋದ್ರೆ ಒಂದು ಎರಡು ಮೂರು ಸಲ ಔಟ್ ಆದರೂ ನನಗೆ ಕಂಫರ್ಟಬಲ್ ಆಗೋವರೆಗೂ ನಾನು ಬ್ಯಾಟ್ನ ನಮ್ಮ ಅಣ್ಣನ ಕೈಲಿ ಕೊಡ್ತಾ ಇರಲಿಲ್ಲ. <laughs> ಸೊ ಜೊತೆಗೆ ತುಂಬ ಜನಕ್ಕೆ ನನ್ನ ಟೀಮಲ್ಲಿರೋಕ್ಕೆ ತುಂಬ ಆಸೆ ಪಡೋರು. ಯಾಕಂದರೆ ನನ್ನ ಟೀಮ್ನ ನಾನು ಸೋಲಕ್ಕೆ ಬಿಡ್ತಾ ಇರಲಿಲ್ಲ. ಕಷ್ಟನೋ ಸುಖನೋ ಹೆಂಗೋ ಗೆಲ್ಸ್ಕೊತಾ ಇದ್ವಿ ನಾವು. ಸೊ ಇಷ್ಟು ಮುದ್ದು ಮುದ್ದಾಗಿ ಆಡೋವು ನಾನು, ನಮ್ಮಣ್ಣ ಬೆಳಿಬೇಕಾದ್ರೆ ಒಟ್ಟಿಗೆ ಕ್ರಿಕೆಟ್ ಆಡೋವು. ಇವತ್ತು ನಮ್ಮ ನಮ್ಮ ಕರಿಯರಿಂದ ಅಷ್ಟು ಸೇರ್ಕೊಂಡು ಕ್ರಿಕೆಟಲ್ಲಿ ಆಡೋಕ್ಕಾಗಲ್ಲ. ಬಟ್ ಈಗಲೂ ಎಸ್ ಬಿ ಪಿ ಎಲ್ಗೆ ಹೇಳ್ತಾ ಇದ್ದೀನಿ, ಟೆನ್ನಿಸ್ ಬಾಲ್ ನನಗೇನು ಪರವಾಗಿಲ್ಲ ಆಡೋಕ್ಕೆ, ನಾನು ಟೆನ್ನಿಸ್ ಬಾಲಲ್ಲಿ ಆಡೋಕ್ಕೆ ಇಷ್ಟಪಡ್ತೀನಿ. ಬಟ್ ದಯವಿಟ್ಟು ಒಂದು ನನಗೆ ಒಂದು ಚಾನ್ಸ್ ಕೊಡಿ, ಒಂದು ಸತಿ ಬ್ಯಾಟಿಂಗ್ ಮಾಡ್ತೀನಿ, ಒಂದು ಸಲ ಬೌಲಿಂಗ್ ಮಾಡ್ತೀನಿ, ಸಾಕು ನನಗಷ್ಟು ಸಾಕು.